ಹಲೋ ಸ್ನೇಹಿತರೆ, ಲಾಯರ್ ಜಗದೀಶಣ್ಣ ಜಗದೀಶಣ್ಣ ಲಾಯರ್ ಜಗದೀಶ್ ಅವರ ಬಗ್ಗೆ ಏನು ಹೇಳೋದಣ್ಣ ಈಗ? ಜಗದೀಶಣ್ಣ, ನಿಮ್ಮ ಸ್ಟೈಲಲ್ಲೇ ಹೇಳೋಣ. ನೀವು ಯಾವ ರೀತಿ ಬೆಳಕಿಗೆ ಬಂದ್ರಣ್ಣ, ನೀವು ಯಾರ್ಯಾರನ್ನ ಯಾರ್ಯಾರ ರೀತಿ ಇಮಿಟೇಟ್ ಮಾಡ್ತೀರಣ್ಣ? Jagadish, lawyer Jagadish, Bigg Boss Bigg Boss ಸ್ಪರ್ಧಿ ಲಾಯರ್ ಜಗ್ ಜಗದೀಶ್ ಅವರು ದರ್ಶನ್ ಅವರ ಮೇಲೆ ಒಂದು ಕೇಸನ್ನು ಮೊನ್ನೆ ಹಾಕಿದ್ದಾರೆ ಅಂತ ಸುದ್ದಿ ಒಟ್ಟಾರೆಯಾಗಿ. ಬಟ್ ಲಾಯರ್ ಜಗದೀಶ್ ಅವರು ಬೆಳಕಿಗೆ ಬಂದಿದ್ದು ಭಾಳ ದೊಡ್ಡ ವಿಚಾರ ಆಗಿದೆ. ನನಗೆ ದರ್ಶನ್ ಅವರ ಬಗ್ಗೆ, ದರ್ಶನ್ ಪರವಾಗಿ ಮೇಲೆ ಮೇಲೆತ್ತಿ ಧ್ವನಿ ಎತ್ತಿದ, ಸೊ ಧ್ವನಿ ಎತ್ತಿ ದರ್ಶನ್ ಯಾವ ರೀತಿ ಸಿಕ್ಕಾಕೊಂಡಿದ್ದಾರೆ ಅಂತ ಸ್ವಲ್ಪ ಮಟ್ಟಿಗೆ ಸುಳಿವನ್ನು ಕೊಟ್ಟಂಥ ಲಾಯರ್ ಜಗದೀಶ್ ಅವರು. ಸೊ ಅವರು ಒಂದು ಪ್ಲ್ಯಾಂಡ್ ವರ್ಕ್ ಮಾಡಿದ್ದಾರೆ. ನಾವು ಹಿಂದೆ ಧಾರವಾಡದ ಎಮ್ ಜಿ ಹಿರೇಮಠ ಒಬ್ಬ ಲಾಯರ್ ಇದ್ರಲ್ಲ, ಆ ಲಾಯರು ಏನು ಮಾಡ್ತಿದ್ರು ಅಂದರೆ, ಅವರು ಅವತ್ತಿನ ಲಾ ಪಾಯಿಂಟ್ಸ್ಗಳ ಇಟ್ಕೊಂಡು ಕೆಲಸ ಮಾಡ್ತಿದ್ರು. ಸೊ ಇವತ್ತಿನ ಒಂದು ವಿದ್ಯಮಾನಗಳಲ್ಲಿ ಸೊ ಈ ರೀತಿ ವಿಚಾರಗಳನ್ನು ಕಲೆಕ್ಟ್ ಮಾಡಿಕೊಂಡು ಸೊ ಹೋಗೋದು ಹೋಯ್ತಿಲ್ಲ. ಲಾಯರ್ ಜಗದೀಶ್ ಅವರು ಲಾ ಓದಿದಾರೋ ಇಲ್ಲೋ ಅನ್ನೋದನ್ನು ಇನ್ನೂ ಸ್ಪಷ್ಟತೆ ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಬಿಗ್ ಬಾಸ್ ಸೀಸನ್ನಲ್ಲಿ ಅವರು ಮಾಡಿದಿರ್ತಕ್ಕಂಥ ಒಂದು ಮೋಡಿ, ಹಾಗಾಗಿ ರಂಗಣ್ಣ ವಿರುದ್ಧ ಅವರು ತೆಗೆದಂಥ ಖ್ಯಾತೆ. ಲಾಯರ್ ಜಗದೀಶ್ ಅವರೇ, ರಂಗಣ್ಣ ವಿರುದ್ಧ ನೀವು ತೆಗೆದ ಸೊ ಒಂದು ಏನು ಆರೋಪ, ಅದನ್ನು ಸಾಬೀತುಪಡಿಸ್ಬೇಕು. ಯಾರು? ಲಾಯರ್ ಜಗದೀಶ್ ಅವರು. ನಾವು ದೊಡ್ಡವರ ಬಗ್ಗೆ ಮಾತಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ಲಾಯರ್ ಜಗದೀಶ್ ಅವರು ನಮ್ಮಂಥ ಸಾಮಾನ್ಯರಿಗೆ ಯೂಟ್ಯೂಬ್ನಲ್ಲಿ ಲೈವ್ ಬಂದು ಮಾತಾಡ್ತಾ ಇರ್ತಾರೆ. ಹಾಗಾದ ಮಾತ್ರಕ್ಕೆ ಅವರನ್ನು ನಾವು ಕೇಳಬೇಕಲ್ಲ. ರಂಗಣ್ಣ ಅವರ ವಿಚಾರವನ್ನು ಲಾಯರ್ ಜಗದೀಶ್ ಅವರು ಪ್ರಸ್ತುತಪಡಿಸಬೇಕು. ಯಾಕಂದರೆ ರಂಗಣ್ಣ ಅವ್ರ ಬಗ್ಗೆ ಭಾಳಷ್ಟು ಹೇಳಿದರು ಅವರು. ಪಬ್ಲಿಕ್ ಟಿ ವಿ ರಂಗಣ್ಣ ತಮ್ಮೆಲ್ಲರಿಗೂ ಗೊತ್ತಿರ್ತ ವಿಚಾರ. ಹಾಗೆ ಮಾಧ್ಯಮದಲ್ಲಿ ತಲ್ಲಣವನ್ನು ಸೃಷ್ಟಿ ಉಂಟು ಮಾಡಿರ್ತಕ್ಕಂಥ ಪಬ್ಲಿಕ್ ಟಿ ವಿ ರಂಗಣ್ಣ ಅವರು ಬೆಳಕು ಕಾರ್ಯಕ್ರಮದ ಮೂಲಕ ಸಾಕಷ್ಟು ಬಡವರಿಗೆ ಆಸರೆಯಾಗಿರ್ತಕ್ಕಂಥ ರಂಗಣ್ಣ ಅವರು, ಎಲ್ಲರನ್ನೂ ವಿಮರ್ಶೆ ಮಾಡ್ತಕ್ಕಂಥ ರಂಗಣ್ಣ ಅವರು. ರಂಗಣ್ಣ ಹವಾಯಿ ಚಪ್ಪಲಿ ರಂಗಣ್ಣ ಅಲ್ಲ ಇವನು, ಸೊ ಏನು ಮಣ್ಣಿನ ಒಡೆಯ, ಬಂಗಾರದ ಮಣ್ಣಿನ ಒಡೆಯ ಅಂತ ಹೇಳ್ತಾರೆ. ಹಾಗಾದರೆ ಅದು ಸತ್ಯನ? ಹಾಗಾದರೆ ಇವತ್ತಿನ ದೇ ವಿದ್ಯಮಾನಗಳಲ್ಲಿ ಲಾಯರ್ ಜಗದೀಶ್ ಅವರು ಕೆಲವೊಂದಿಷ್ಟು ವಿಚಾರಗಳನ್ನು ನಿಜವಾಗ್ಲೂ ನೇರ ನೇರ ಮಾತಾಡ್ತಾರೆ ಅವರು. ಲಾಯರ್ ಜಗದೀಶ್ ಸೊ ಯಾವ ಆಫೀಸರ್ಗೂ ಹೆದರಲ್ಲ ಒಂದೊಂದು ಸಮಯದಲ್ಲಿ. ಬಟ್ ಅವ್ರು ಯಾವಾಗಲೂ ಇನ್ ಫೇವರ್ ಆಫ್ ಒನ್ ಪಕ್ಷದ ಪರವಾಗಿ ಮಾತಾಡ್ತಾರೆ ಅಂತ ನನಗನ್ಸುತ್ತೆ ಒಮ್ಮೊಮ್ಮೆ. But whatever any person wish ಈ should be always in one side. But whatever thing is there, ಆ ಥಿಂಗ್ ನಮ್ಗೆ ಬೇಕಾಗಿಲ್ಲ. ಅವನು ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ವಿಚಾರಗಳು ಸ್ಪಷ್ಟವಾಗಿರಬೇಕು. ಒಬ್ಬ ವ್ಯಕ್ತಿಯ ಸೊ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು. ಹಾಗಂದಾಗ ಲಾಯರ್ ಜಗದೀಶ್ ಅವರು ಅದಕ್ಕೆ ಸೊ ಕೆಲವೊಂದಿಷ್ಟು ಜನರಿಗೆ ಇಷ್ಟ ಆದರು. ಅವರ ಅವರು ಒಂದು ವಿಚಾರವನ್ನು ಹೆಂಗೆ ಬೆಳಕಿಗೆ ತಂದರು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಅದು ತನ್ನ ಫ್ಯಾಮ್ಲಿಗೆ ನೋವಾದರೂ ಕೂಡ ಎಡಬಿಡದೆ ಅದರಿಂದ ಸೊ ಹೋರಾಡಿ ಬಂದಂಥ ಲಾಯರ್ ಜಗದೀಶ್ ಅವರು ರಂಗಣ್ಣ ಅವರ ವಿಚಾರವನ್ನು ಅಲ್ಲಿಗೆ ಬಿಡಬಾರ್ದು. ಜಗದೀಶ್ ಅವರೇ, ಲಾಯರ್ ಜಗದೀಶ್ ಅಣ್ಣ ಅವರೇ, ನೀವು ಬಿಗ್ ಬಾಸ್ನಲ್ಲಿ ಬರೀ ಮೋಡಿ ಮಾಡಿ ಬಂದರೆ ಆಗಲ್ಲ. ನೀವು ಇಂಡಸ್ಟ್ರಿಗೆ ಬರ್ತೇನೆ ಅಂತ ಹೇಳ್ತಿದ್ದೀರಿ. ಇಂಡಸ್ಟ್ರಿ ಬಂದು ಇಂಡಸ್ಟ್ರಿಯಲ್ಲಿರ್ತಕ್ಕಂಥ ಎಲ್ಲ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದಿರಿ. ಹಾಗಾದರೆ ಏನು ಬದಲಾವಣೆ ಮಾಡ್ತೀರಿ? ಹಾಂ, ನೀವು ಆ್ಯಕ್ಟಿಂಗಿಗೆ ಬ ಮಾಡ್ತೀರಾ? ನೋಡೋಣ. ಯಾಕಂದರೆ ನಿಮ್ಮದು ಲಾಯರ್ ಸ್ಕಿಲ್ಸ್ ಎಲ್ಲ ಕರ್ನಾಟಕದ ಜನ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ನೀವು ಅದರಲ್ಲಿ ಏನಾದರೂ ಮುಂದುವರಿತೀರಾ ನೋಡಬೇಕು. ಯಾಕಂದರೆ ಎಲ್ಲರ ತಮ್ಮ ಒಂದು ಅಭಿರುಚಿಗೆ ಒಳಗಾಗಿಬಿಟ್ಟಿದ್ದೇವೆ. ಮತ್ತೊಂದು ಯಾವುದು ಕೇಸ್ ತಂಬರ್ತೀರಾ, ಯಾವುದು ಇನ್ವೆಸ್ಟಿಗೇಷನ್ ಮಾಡ್ತೀರಾ? ಕೆಲವೊಂದಿಷ್ಟು ಜನ ಇಲ್ಲೇ ಬೇನಾಮಿಯಾಗಿ ಉತ್ತರ ಕರ್ನಾಟಕ ಸೈಡ್ ಬರಬೇಕು. ನೀವು ಬೇನಾಮಿ ಅಧಿಕಾರಿಗಳು ದುಡ್ಡು ಮಾಡ್ತಾಯಿದ್ದಾರೆ. ಈ ರುದ್ರೇಶ್ ಅವರ ಕೇಸನ್ನು ತಕ್ಕೊಂಬರಲಿ ಸರ್. ರುದ್ರೇಶ್, ಬೆಳಗಾವಿ ರುದ್ರೇಶ್ ಅವರು ಹೀಗೆ ಆತ್ಮಹತ್ಯೆ ಆದರು, ಅದನ್ನು ತುಂಬ ತಂಬರಬೇಕು. ಲಾಯರ್ ಜಗದೀಶ್ ಅವರು ದರ್ಶನ್ ಅಭಿಮಾನಿಗಳಿಗೆ ಕ್ಷಮೆ ಯಾಚಿಸಿದರು. ದರ್ಶನ್ಗೋಸ್ಕರ ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ಮಾಡಿದರು. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಸಾಮಾನ್ಯ ಜನರನ್ನು ಸೊ ಅವರು ಇಲ್ಲಿ ಯಾವ ರೀತಿ ಕಟ್ಟಾಕ್ತಾ ಇದ್ದಾರೆ, ಅಧಿಕಾರದ ದುರುಪಯೋಗಗಳನ್ನು ಪಡ್ತಕ್ಕಂಥ ಜನಗಳಿದ್ದಾರಣ್ಣ, ಅವರನ್ನು ನೀವು ನೇರವಾಗಿ ಬರಬೇಕು. ಯಾಕಂದರೆ ಅವರು ಸಾಮಾನ್ಯ ಜನರನ್ನು ನೀವು ನೋಡಿದರೆ ಒಬ್ಬ ನಿರ ಆರೋಪಿಗೆ ಶಿಕ್ಷೆ, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನೋದು ನಿಮ್ಮದು ಗುರಿ ಇರುತ್ತೆ. ಲಾಯರ್ ಜಗದೀಶ್ ಅವರು ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಯಾವ ರೀತಿಯಾದ ಒಂದು ಕೊಡುಗೆಯನ್ನು ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾಕಂದರೆ ಈಗ ಅವ್ರಿಗೆ ಎಲ್ಲರೂ ಮನೆ ಮಾತಾಗಿಬಿಟ್ಟಿದ್ದಾರೆ. ಕೆಲವೊಂದಿಷ್ಟು ಹಿನ್ ದಿನಗಳ ಹಿಂದೆ ಅವರು ಯೂಟ್ಯೂಬ್ನ ವ್ಯೂವರ್ಸ್, ಯೂಟ್ಯೂಬ್ನ ವಾಚಕರಿಗೆ ಮಾತ್ರ ಪರಿಚಿತರಾಗಿದ್ದರು. ಇವತ್ತು ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಬಂದು ನಾನು ಬಿಗ್ ಬಾಸನ್ನೇ ಬಂದ್ ಮಾಡ್ತೇನೆ ಅಂತ ಹೇಳಿದರು. ಮುಂದೆ ಅದು ಕಾಕತಾಳೀಯವಾಗಿ ಸುದೀಪ್ ಅವರು ನಾನು ಸೀಸನ್ ಲೆವೆನ್ನ ನಂತರ ನಾನು ಬಿಗ್ ಬಾಸ್ ಆ್ಯಂಕರಿಂಗ್ ಮಾಡಲ್ಲ ಅಂತ ಹೇಳಿದರು. ತದನಂತರ ಈ ಬಿಗ್ ಬಾಸ್ ಶೋನಲ್ಲಿ ಅದೊಂದು ಲೈವ್ ಒಂದು ಸ್ಕ್ರಿಪ್ಟೆಡ್ ಶೋ ಅಂತ ನನಗೂ ಅನಿಸಿತ್ತು. ಸೊ ಒಟ್ಟಾರೆಯಾಗಿ ಲಾಯರ್ ಜಗದೀಶ್ ಅಣ್ಣವರು ಇಲ್ಲಿ ಒಂದಿಷ್ಟು ವಿಚಾರವನ್ನು ಸ್ಪಷ್ಟಪಡಿಸ್ಬೇಕು. ಒಂದನೇದು ರಂಗಣ್ಣ ವಿಚಾರ, ಎರಡನೇದು ದರ್ಶನ್ ಮುನಿರತ್ನ ಬಗ್ಗೆ ಮಾತಾಡಿದ್ರಿ, ಅಲ್ಲಿಗೆ ಬಿಟ್ರಿ, ಏನಾಯಿತು ಮುನಿರತ್ನ? ಹೌದಾ, ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ದಾವ? ಸೊ ಅದನ್ನು ಪ್ರಸ್ತಾಪ ಮಾಡಿಸ್ಬೇಕು. ಈ ಮುನಿರತ್ನ ಅವರ ಕೇಸನ್ನು ಕೂಡ ತಾವು ಹ್ಯಾಂಡಲ್ ಮಾಡಬೇಕು. ಅದಲ್ಲದೆ ನೀವು ಇನ್ನೊಂದು ವಿಚಾರ ಮಾತಾಡಿದ್ರಣ್ಣ, ನೀವು ಕುಮಾರಸ್ವಾಮಿ ಒಂದು ಲಕ್ಷ ಆಸ್ತಿ, ಒಂದು ಲಕ್ಷ ಕೋಟಿ ಆಸ್ತಿ ಒಡೆಯ ಅಂತ, ಅದನ್ನು ಕೂಡ ನೀವು ಎಳಿ ಎಳಿ ಬೆಳಕಿಗೆ ತರಬೇಕು. ಸೊ ಹಾಗಾಗಿ ಮತ್ತೊಂದು ವಿಚಾರವನ್ನು ನಿಮ್ಮೆದುರಿಗೆ ಪ್ರಸ್ತಾಪಪಡಿಸ್ತೇನೆ ಸ್ನೇಹಿತರೆ. ಲಾಯರ್ ಜಗದೀಶ್ ಅವರ ಒಂದು ವರ್ಚಸ್ಸು ಕನ್ನಡ ಇಂಡಸ್ಟ್ರಿ ಮೇಲೆ ಹೆಚ್ಚಾಗಲಿ, ಅವರು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಆಶಿಸುತ್ತಾ ಬಾಯ್ ಬಾಯ್ ಸ್ನೇಹಿತರೆ.